ಚಳಿಗಾಲದಲ್ಲಿ ಹೆಪ್ಪುಗಟ್ಟಿದ ಸರೋವರದ ಮೇಲೆ ಬಂಡೆಗಳು ಮತ್ತು ಕೊಂಬೆಗಳಂತಹ ಅನೇಕ ವಸ್ತುಗಳು ಇರುವುದನ್ನು ನಾವು ನೋಡಬಹುದು.
겨울에 작은 호숫가에 보면 돌멩이나 나뭇가지나 또 여러 가지 것 얼음판 위에 다 이렇게 올라와 있습니다.
ವಸಂತ ಬಂದು ಎಲ್ಲಾ ಮಂಜುಗಡ್ಡೆ ಕರಗಿದಾಗ ಈ ಎಲ್ಲಾ ವಸ್ತುಗಳು ಬದಲಾವಣೆಗಳನ್ನು ಎದುರಿಸುತ್ತವೆ.
근데 이런 어떤 물질들은 봄이 와서 그 얼음을 다 녹이고 난 다음에 변화가 일어납니다.
ಒಂದು ಕಾಲದಲ್ಲಿ ಮಂಜುಗಡ್ಡೆಯ ಮೇಲಿದ್ದ ಬಂಡೆಗಳು ನೀರಿನೊಳಗೆ ಆಳವಾಗಿ ಮುಳುಗುತ್ತವೆ.
얼음판 위에 올라 있었던 돌멩이들은 전부 수면 아래로 가라앉습니다. 나뭇잎이나 나무 토막이나 이런 것은 다 물 위로 떠오릅니다.
ಇದಕ್ಕೆ ವಿರುದ್ಧವಾಗಿ ಎಲೆಗಳು ಅಥವಾ ಕೊಂಬೆಗಳಂತಹ ವಸ್ತುಗಳು ನೀರಿನ ಮೇಲೆ ತೇಲುತ್ತವೆ.
처음에는 다 같은 위치에 존재하는 것 같았지만 봄이라는 환경이 오고 보니까 그들의 본성대로 나타내는 것처럼 오늘날 이 시대에도 외부의 환경과 또 다른 어떤 요인이 작용이 되었을 때 끝까지 반석 위에 그 믿음의 집을 단단히 이렇게 붙여놓은 사람이 있는가 하면 이렇게 되는 어떤 믿음도 있다라고 언급해 놓으신 부분들이 있지 않습니까?
ಆರಂಭದಲ್ಲಿ ಅವು ಒಂದೇ ಸ್ಥಾನದಲ್ಲಿದ್ದವು, ಆದರೆ ಪರಿಸರವು ವಸಂತಕಾಲಕ್ಕೆ ಬದಲಾದಾಗ ಅವುಗಳ ಮೂಲ ಸ್ವರೂಪವು ಬಹಿರಂಗಗೊಳ್ಳುತ್ತದೆ. ಅದೇ ರೀತಿ ಬಾಹ್ಯ ಪರಿಸರ ಅಥವಾ ಯಾವುದೇ ಇತರ ಅಂಶ ಬದಲಾದಾಗ ಕೆಲವರು ತಮ್ಮ ನಂಬಿಕೆಯ ಮನೆಯನ್ನು ಬಂಡೆಯ ಮೇಲೆ ದೃಢವಾಗಿ ಮತ್ತು ಬಲವಾಗಿ ನಿರ್ಮಿಸಿದ್ದಾರೆಂದು ಕಂಡುಕೊಳ್ಳುತ್ತಾರೆ. ದುರ್ಬಲ ನಂಬಿಕೆಯಿರುವವರ ಕುರಿತು ಯೇಸು ಅವರ ನಂಬಿಕೆಯ ಫಲಿತಾಂಶವನ್ನು ಉಲ್ಲೇಖಿಸಿದರು.
그걸 우리가 명심해야 될 부분이라고 얘기하십니다.
ನಾವು ಇದನ್ನು ಯಾವಾಗಲೂ ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು.